Hello guys, ಹೇಗಿದ್ದೀರಾ ಎಲ್ಲರೂ? Welcome back another video. Bigg Boss ಶುರುವಾಗಿ ಇನ್ನೂ ಒಂದು ವಾರ ಆಗೇ ಹೋಯಿತು. ನೋಡ್ತಾ ನೋಡ್ತಾ ತಿಂಗಳುಗಳು ಮುಗಿತವೆ. ಹಾಗೆ ನಿಮಗೆ ಫೇವ್ರೇಟ್ ಯಾರಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಅಷ್ಟು ಅದು ಹದಿನೇಳು ಜನ ಕಂಟೆಸ್ಟೆಂಟ್ ಆಗಿ ಬಂದಿದ್ದಾರೆ. ಅದರಲ್ಲಿ ಒಬ್ಬೊಬ್ಬರ ಹೆಸರನ್ನು ನಾನು ಹೇಳ್ತಾ ಹೋಗ್ತೇನೆ. ಅಂದರೆ ಒಂದು ಸ್ವಲ್ಪ ಲಿಸ್ಟ್ ಮಾಡ್ಕೊಂಡಿದ್ದೇನೆ ಸಣ್ಣದಾಗಿ. ನನ್ನ ಅನಿಸಿಕೆಯನ್ನು ಹೇಳ್ತಾ ಹೋಗ್ತೇನೆ. ನಿಮಗೆ ಅದರಲ್ಲಿ ಯಾರು ಇಷ್ಟ, ಏನಂತ ಕತೆ ಅಂತ ಹೇಳಿ ನೀವು ನೋಡ್ತಾ ಇದ್ದೀರಾ, ಯಾರ್ಯಾರು ಇಷ್ಟ ಆಗ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಕಮೆಂಟಲ್ಲಿ ತಿಳಿಸಿ. ಇನ್ನು ಒಂದು ವಾರ ಆಗಿದೆ ಅಲ್ವಾ, ಅದು ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಜಡ್ಜ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಈಗ ನೋಡಿದ್ರಲ್ಲಿ ಯಾರು ಬೆಸ್ಟ್ ಅನಿಸ್ತಾ ಇದ್ದಾರೆ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಯಾರ್ಯಾರು ಎಂಟ್ರಿ ಕೊಟ್ಟಿದ್ದಾರೆ, ಫಸ್ಟಾಗಿ ಯಾರು ಎಂಟ್ರಿ ಕೊಟ್ಟರು, ಸೆಕೆಂಡ್ ಯಾರು ಕೊಟ್ಟರು, ಯಾರು ಸ್ವರ್ಗಕ್ಕೂ ಯಾರ್ಯಾರು ಹೋಗಿದ್ದಾರೆ, ನರಕಕ್ಕೆ ಯಾರ್ಯಾರು ಹೋಗಿದ್ದಾರೆ ಅಂತ ಹೇಳಿ ತಿಳಿಸ್ತಾ ಹೋಗ್ತೇನೆ. ಕೆಲವರು ಈಗ ಆಲ್ರೆಡಿ ಗೊತ್ತೇ ಆಗಿದೆ, ನೋಡಿರ್ತೀರಾ ನೀವು, ನೋಡ್ತಾ ಇದ್ದೀರಾ. ಆದರೂ ಇಷ್ಟು ದಿನ ಒಂದು ವಾರ ಹತ್ರ ಬಂತು ಅಲ್ವಾ, ಮುಗಿತಾ ಬಂತು. ಅಷ್ಟರಲ್ಲಿ ಈಗ ಯಾರೆಲ್ಲ ಇಷ್ಟ ಆಗ್ತಾ ಇದ್ದಾರೆ ಈಗ ಒಂದು ವಾರದಲ್ಲಿ ಅಂತೇಳಿ ನಾನು ಹೇಳ್ತಾ, ನನಗನ್ಸಿದ್ದನ್ನು ನಾನು ಹೇಳ್ತೇನೆ. ಸೊ ಕಮೆಂಟಲ್ಲಿ ತಿಳಿಸಿ ನಿಮ್ಗೆ ಹೇಗೆ ಅನಿಸ್ತಾ ಇದೆ ಅಂತ ಹೇಳಿ. ಓಕೆ, ಮೊದಲನೇದಾಗಿ ಗೈಸ್, ಭವ್ಯ ಗೌಡ ಅವರು ಎಂಟ್ರಿ ಕೊಟ್ಟಿದ್ರು. ಇವರು ಸೀದಾ ಸ್ವರ್ಗಕ್ಕೆ ಹೋಗಿದ್ದಾರೆ. ಇವ್ರು ಯಾಕೋ ಈಗ ನಾನು ನೋಡಿದ್ದು ಒಂದು ನಾಲ್ಕು ದಿನದ ಅಂದರೆ ಒಂದು ವಾರದ ಪ್ರಕಾರ ಇವಾಗ ಅಷ್ಟೇನು ನನಗೆ ಇಷ್ಟ ಆಗ್ತಾ ಇಲ್ಲ ಇವರು. ಅಂದರೆ ಓಕೆ ಓಕೆ ಇರ್ತಾರ. ಅಂದರೆ ಚಮಚ ತುಂಬ ಕಮೆಂಟನ್ನು ನೋಡ್ತಾ ಇದ್ದೆ, ಸ್ನೇಹಿತರು ಕಮೆಂಟ್ ಮಾಡ್ತಾ ಇದ್ರು ಚಮಚ ಇದು ಅಂತ ಹೇಳ್ಕೊಂಡು. ನನಗೂ ಸ್ವಲ್ಪ ಕೆಲವೊಂದು ಕಡೆ ಹಾಗೆ ಅನಿಸ್ತು. ಸೊ ಇನ್ನೊಂದು ಯಮುನಾ ಅವರು, ಇವರು ಸಖತ್ ಸ್ಟ್ರಾಂಗ್ ಆಗಿ ಸಖತ್ ಒಂದು ನಮ್ನಿ ಮಜಾ ಇದ್ದಾರೆ ಗುರು ಇವರು. ಹೇಗಂತ ಹೇಳಿ ವಿವರಣೆ ಕೊಡ್ಲಿಕ್ಕಾಗಲ್ಲ ಇವ್ರದ್ದು. ಬೇಡಾಗಿದ್ದ ವಿಷಯ ಎಲ್ಲ ಅಂದರೆ ಬೇರೆಯವ್ರದ್ದೆಲ್ಲ ಕೂಡ ತಗೊಂಡು ತಾವು ಮೈ ಮೇಲೆ ತಗೊಂಡು ಸ್ವಲ್ಪ ಅಧಿಕ ಪ್ರಸಂಗ ಅಂತ ಹೇಳ್ತಾರಲ್ಲ, ಆ ಥರ ಮಾತಾಡ್ಲಿಕ್ಕೆ ಹೋಗ್ತಾರೆ. ನೋಡಬೇಕು. ಇನ್ನು ಧನರಾಜ್ ಆಚಾರ್ಯ ಅವರು, ಇವರು ಸ್ವರ್ಗದಲ್ಲೇ ಹೋಗಿದ್ದಾರೆ. ಧನರಾಜ್ ಆಚಾರ್ಯ ಅವರು ಕೂಡ ಗುಡ್ ಎಂಟರ್ಟೈನ್ಮೆಂಟ್ ಕೂಡ ಮಾಡ್ತಾ ಇದ್ದಾರೆ. ಸಖತ್ ಇಷ್ಟ ಆಗ್ತದೆ ಇವರು ಕೂಡ. ಇನ್ನು ಗೌತಮಿ ಅವರು, ಗೌತಮಿ ಅವರು ಸ್ವರ್ಗಕ್ಕೆ ಹೋಗಿದ್ದಾರೆ. ತುಂಬ ಇಷ್ಟ ಆಗ್ತಾ ಇದೆ ಇವರು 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 ಕೂಡ. ಸತ್ಯಧಾರ ಅಂದರೆ ಸೀರಿಯಲಲ್ಲಿ ಕೂಡ ನೋಡಿರ್ತೀರಾ ನೀವು. ಸ್ವಲ್ಪ ರಗಡ್ಡಾಗಿ ಒಂದು ಸಖತ್ ಪಾತ್ರ ಮಾಡಿದರು. ಸೊ ಇಲ್ಲೂ ಕೂಡ ಒಳ್ಳೆ ಕ್ಯಾರೆಕ್ಟರ್ ಗುರು, ಇಷ್ಟ ಆಗ್ತಾ ಇದ್ದಾರೆ ಇವರು ಕೂಡ ನಮಗೆ. ಇನ್ನು ಅನುಷಾ ಅವರು, ಇವರಷ್ಟು ಪರಿಚಯ ಇಲ್ಲ ನಮಗೆ, ಆದರೂ ಕೂಡ ಏನೋ ನಡೀತಾ ಇದೆ ಒಂದು ಪಾಡಿಗೆ. ಇನ್ನು ಲಾಯರ್ ಜಗದೀಶ್ ಕೂಡ, ಇವರು ಸ್ವರ್ಗಕ್ಕೆ ಹೋಗಿದ್ದಾರೆ. ಇವರು ಸೋಷಿಯಲ್ ಮೀಡಿಯಾದಲ್ಲಿ ಅಂತೂ ವಕೀಲರು ಇವರು, ಸಖತ್ ರಗಡಾಗಿ ಎಲ್ಲರನ್ನ ಎದುರು ಹಾಕ್ಕೊಂಡು ಇದು ಮಾಡ್ತಾಯಿದ್ರು. ಈಗ ಬಿಗ್ ಬಾಸಲ್ಲೂ ಕೂಡ ನಾನು ಫಸ್ಟಿಗೆ ಅನ್ಕೊಂಡೆ ಇವರು ಸಿ ಎಮ್ ಆಗ್ತಾರೆ ಅದು ಇದು ಸ್ವಲ್ಪ ಹೇಳಿದ್ರಲ್ವ, ಸೊ ನಾನು ಅಡ್ಡಿಲ್ಲ ಪರವಾಗಿಲ್ಲ ಆಗಲಿ, ನಮ್ಗೆ ಖುಷಿನೇ ಇಂಥವ್ರು ಹೋದರೆ ನಮ್ಮ ಅಂದರೆ ಮಧ್ಯ ಮಿಡಲ್ ಕ್ಲಾಸ್ ಜನರಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ, ಮಾಡ್ಬೋದು ಅಂತ ಹೇಳ್ಕೊಂಡು ಏನೋ ಒಂಥರ ಅಂದರೆ ನಾನು ನಾನು ಅಂದ್ಕೊಂಡಿದ್ದು ಪ ಫಸ್ಟಿಗೆ. ಇವಾಗ ಇವಾಗ ಇವ್ರ ಕ್ಯಾರೆಕ್ಟರ್ ನೋಡಿದ್ರೆ ಸಿ ಎಮ್ ಆಗ್ತಾರೋ ಹೋದರೆ ಏನು ಕತೆ ಅಂತ ಹೇಳ್ಕೊಂಡು ಅನಿಸ್ತಾ ಇದೆ ನನಗೆ ಪರ್ಸ್ನಲಿ. ಅಡ್ಡಿಲ್ಲ, ಒಂದು ಲೆಕ್ಕಕ್ಕೆ ಮೊನ್ನೆ ಒಂದು ಟಾಸ್ಕಲ್ಲಿ ಬಿಗ್ ಬಾಸನ್ನೇ ಎಲ್ಲ ನಿಮ್ದು ರಿವೀಲ್ ಮಾಡ್ತೇನೆ ಹಾಗೆ ಹೀಗೆ ಅಂತ ಹೇಳಿ ಕತೆ ಹೊಡೆದ್ರು. ನೆಕ್ಸ್ಟ್ ಡೇ ನೋಡಿದ್ರೆ ಮತ್ತೆ ಅಲ್ಲಿ ಕ್ಷಮೆ ಯಾಚಿಸಿದ್ರು ಎಲ್ಲರ ಹತ್ರ, ಇಲ್ಲ ತಪ್ಪಾಯ್ತು ನಾನು ಮಾಡಿದ್ದು ಅಂತ ಹೇಳಿ. ಇನ್ನು ಶಶಿರ್, ಶಶಿರ್ ಕೂಡ ಅಡ್ಡಿಲ್ಲ, ನನಗೆ ಇವರು ಪರ್ಸ್ನಲಿ ತುಂಬ ಇಷ್ಟ ಆಗ್ತಾರೆ, ಒಳ್ಳೆ ಆಟ ಆಡ್ತಾ ಇದ್ದಾರೆ. ಇನ್ನು ತ್ರಿವಿಕ್ರಮ್ ಕೂಡ, ಇವರು ಕೂಡ ಒಳ್ಳೆ ಕಂಟೆಸ್ಟೆಂಟ್ ಕೂಡ, ಇವರು ಸಖತ್ತಾಗಿ ಆಟ ಆಡ್ತಾ ಇದ್ದಾರೆ. ಇವರು ಶಶಿರ್ ನರ್ಕಕ್ಕೆ ಹೋಗಿದ್ದಾರೆ, ಹಾಗೆ ತ್ರಿವಿಕ್ರಮ್ ಸ್ವರ್ಗ ಸ್ವರ್ಗಕ್ಕೂ ಸಾರಿ ಹೌದು ಸ್ವರ್ಗಕ್ಕೆ ಹೋಗಿದ್ದಾರೆ ಅವರು ಕೂಡ. ಇನ್ನು ಹಂಸ, ಇವ್ರದ್ದು ಓವರ್ ಆ್ಯಟಿಟ್ಯೂಡ್ ಅಂತ ಅನಿಸುತ್ತೆ ನನಗೆ. ಒಂಥರ ಅಲ್ಲಿ ಸೀರಿಯಲಲ್ಲಿ ನೆಗೆಟಿವ್ ಶೇಡ್ ಮಾಡಿದ್ರಲ್ವ, ಸೊ ಇದರಲ್ಲಿ ನೆಗೆಟಿವ್ ಅಂತ ಏನು ಅನಿಸಿಲ್ಲ, ಆದರೆ ಇವ್ರು ಇಷ್ಟ ಆಗ್ತಾ ಇಲ್ಲ ನನಗೆ ಯಾಕೋ. ಒಂದೊಮ್ಮೆ ಇದು ಮಾಡ್ತಾರೆ ಎಲ್ಲರನ್ನೂ ಕೂಡ, ಅಂದರೆ ಸೊ ಸ್ವಲ್ಪ ಸೊಕ್ಕಂತ ಹೇಳ್ತಾರಲ್ಲ ಆ ಥರ ಏನು ಕಾಣಿಸ್ತು ನನಗೆ. ಸೊ ಗೈಸ್, ನಿಮ್ಗೆ ಹೇಗೆ ಅನಿಸ್ತಾನೆ ಹೇಗೆ ಅನಿಸ್ತಾರೆ ಇವರು ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಇನ್ನು ಮಾನಸ್ ಅವರು, ಹಂಸ ಅವರು ಸ್ವರ್ಗಕ್ಕೆ ಹೋಗಿದ್ದಾರೆ, ಮಾನಸ ಅವರು ಕೂಡ ನರಕ ನರಕಕ್ಕೆ ಹೋಗಿದ್ದಾರೆ. ಪರವಾಗಿಲ್ಲ, ಇವರು ಕೂಡ ಅಡ್ಡಿಲ್ಲ, ಆದರೆ ಬೇಡಾಗಿದ್ದೆಲ್ಲ ವಿಷಯ ತಂದು ಸ್ವಲ್ಪ ಮೈ ಮೇಲೆ ಹೇಳ್ಕೊಳ್ತಾರೆ ಅಂತ ಅನಿಸುತ್ತೆ. ಇನ್ನು ಗೋಲ್ಡ್ ಸುರೇಶು, ಇವರು ಸಖತ್ ಇಷ್ಟ ಆಗ್ತಾ ಇದ್ದಾರೆ ಗುರು, ಮತ್ತು ಸಖತ್ತಾಗಿ ಆಟ ಆಡ್ತಾ ಇದ್ದಾರೆ ಕೂಡ. ಇವರು ನರಕಕ್ಕೆ ಹೋಗಿದ್ದಾರೆ, ಇನ್ನು ಮಾನಸ ಕೂಡ ನರಕಕ್ಕೆ ಹೋಗಿದ್ದಾರೆ. ಇನ್ನು ಐಶ್ವರ್ಯ, ಇವರು ಪಾಪ ಅಡ್ಡಿಲ್ಲ, ತುಂಬ ಕಷ್ಟಪಟ್ಟೇ ಬಂದಿದ್ದಾರೆ, ತಂದೆ ತಾಯಿ ಕೂಡ ಇಲ್ಲ ಇವ್ರಿಗೆ ಪಾಪ, ಪರವಾಗಿಲ್ಲ ಆಟ ಆಡ್ತಾ ಇದ್ದಾರೆ. ಇನ್ನು ಚೈತ್ರಾ ಕುಂದಾಪುರ ಅವರು, ಇವರು ನರಕಕ್ಕೆ ಹೋಗಿದ್ದಾರೆ, ಪರವಾಗಿಲ್ಲ, ಒಳ್ಳೆ ಮಾತುಗಾರ್ತಿ, ಸಖತ್ತಾಗಿ ಆಟ ಆಡ್ತಾ ಇದ್ದಾರೆ, ಎಲ್ಲೆಲ್ಲಿ ಬೇಕಲ್ಲಲ್ಲಿ ಉತ್ತರ ಕೊಡ್ತಾ ಸಖತ್ತಾಗಿ ಆಟ ಆಡ್ತಾ ಇದ್ದಾರೆ, ಗುಡ್. ಇನ್ನು ಮಂಜು ಅವರು, ಇವರು ಸ್ವರ್ಗಕ್ಕೆ ಹೋಗಿದ್ದಾರೆ. ಇವರು ಫಸ್ಟಿಗೆ ಬರ್ತಾ ಏನವರು ಹಿಂಗೆ ಅಂತ ಹೇಳಿ ಸ್ವಲ್ಪ ಅನಿಸಿತ್ತು, ಆದರೆ ಮನೆಯೊಳಗ ಒಂದು ನಾಲ್ಕೈದು ದಿನ ನೋಡಿದ ಮೇಲೆ ಗೊತ್ತಾಯಿತು ಸಖತ್ ಎಂಟರ್ಟೈನ್ಮೆಂಟ್ ಕೂಡ ಮಾಡ್ತಾರೆ, ಹಾಗೆ ಒಳ್ಳೆ ವ್ಯಕ್ತಿತ್ವ ಕೂಡ ಇವ್ರದ್ದು ಕೂಡ. ಇನ್ನು ಮೋಕ್ಷಿತಾ ಅವರು, ಇವರು ನರಕಕ್ಕೆ ಹೋಗಿದ್ದಾರೆ, ಇವರು ಕೂಡ ಪಾರು ಸೀರಿಯಲ್ ನೋಡಿರ್ತೀರಾ, ಸೊ ಅಡ್ಡಿಲ್ಲ, ಇವರು ಇಷ್ಟ ಆಗ್ತಾ ಇದ್ದಾರೆ. ಈಗ ದಿನ ಹೋಗ್ತಾ ಹೋಗ್ತಾ ಯಾವ ರೀತಿ ಇವರು ಕ್ಯಾರೆಕ್ಟರ್ ಬರುತ್ತೆ ಹೊರಗಡೆ, ಆ ಸಿಚುವೇಶನ್ ಯಾವ ರೀತಿ ಇರುತ್ತೆ ಅಂತ ಹೇಳಿ ಗೊತ್ತಾಗುತ್ತೆ. ಆವಾಗ ಇನ್ನೂ ತುಂಬ ಜಡ್ಜ್ ಮಾಡ್ಬೋದು, ಹೇಗೆ ಎಲ್ಲರೂ ಹೇಗೆ ಅಂತ ಹೇಳಿ ತಿಳ್ಕೊಳ್ಬೋದು ಇನ್ನು ಒಳ್ಳೇದಾಗಿ. ಇನ್ನು ಕೊನೆಯದಾಗಿ ರಂಜಿತು, ರಂಜಿತ್ ಅಡ್ಡಿಲ್ಲ, ಪರವಾಗಿಲ್ಲ, ಒಳ್ಳೆ ಕಂಟೆಸ್ಟೆಂಟು, ಆಟ ಆಡ್ತಾ ಇದ್ದಾರೆ ಇವರು ಕೂಡ, ನಮ್ಗೆ ಇಷ್ಟ ಆಗ್ತಾ ಇದ್ದಾರೆ. ರಂಜಿತ್ ನರ್ಕಕ್ಕೆ ಹೋಗಿದ್ದಾರೆ. ನನ್ಗೆ ಯಾಕೋ ನೋಡಿದರೆ ನರ್ಕಕ್ಕೆ ಹೋಗಿದವರೆಲ್ಲ ಈ ನರ್ಕ ಟೀಮ್ ಇದೆ ಅಲ್ಲ, ಅವರೇ ತುಂಬ ಇಷ್ಟ ಆಗ್ತಾ ಇದ್ದಾರೆ. ಈ ಸ್ವರ್ಗಕ್ಕಿಂತನೂ ನರ್ಕದಲ್ಲಿದ್ದಾರಲ್ಲ, ಸೊ ಅವರೇ ತುಂಬ ಇಷ್ಟ ಆಗ್ತಾ ಇದ್ದಾರೆ. ಯಾಕಂದರೆ ಇವರು ಸ್ವರ್ಗದಲ್ಲಿ ಒಂದೊಮ್ಮೆ ಅವರಲ್ಲೇ ಸ್ವಲ್ಪ ಏನು ಹೇಳಿ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಮತ್ತು ವಿಚಿತ್ರ ಪ್ರಾಣಿಗಳ ಥರ ಆಡ್ತಾರೆ ಕೆಲವೊಬ್ಬರು. ಕೆಲವರು ಇಷ್ಟ ಆಗ್ತಾಯಿದ್ದಾರೆ ಅದರಲ್ಲೂ ಕೂಡ. ಈ ಇಬ್ಬರಲ್ಲೂ ನೋಡಿದರೆ ಈ ನರ್ಕದಲ್ಲಿ ಏನಿದಾರಲ್ಲ ಇವರೇ ತುಂಬ ಇಷ್ಟ ಆಗ್ತಾರೆ. ಸೊ ಗೈಸ್, ಇದುವರೆಗೆ ನಿಮ್ಮ ಈಗ ನಾಲ್ಕೈದು ದಿನ ಆಯ್ತಲ್ವಾ, ಸೊ ನೋ ಸ್ಟಾರ್ಟ್ ಆಗಿ, ಸೊ ಇಷ್ಟರಲ್ಲಿ ನಿಮ್ಮ ಫೇವ್ರೇಟ್ ಯಾರು, ನಿಮ್ಮ ಸ್ಪ ನೆಚ್ಚಿನ ಸ್ಪರ್ಧಿ ಯಾರು ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Love you all.